ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹಲೋ.
ಸರ್, ಇದು ಸುಜುಕಿ ಸೂಪರ್ ಕ್ಯಾರಿನ ಕಳಿಸಿರೋದು?
ಹ್ಞೂ, ಹೌದು ಸರ್, ಹೇಳಿ.
ಮಾಡಲ್ ಎಷ್ಟು ಗಾಡಿ ಇದು?
ಮೂರು ಮಾಡಲ್ ಎರಡು ಸಾವಿರದ ಇಪ್ಪತ್ತು ಸರ್.
ಇಪ್ಪತ್ತು ಮಾಡಲು. ಓನರ್ ಎಷ್ಟಾಗಿದ್ದಾರೆ ಗಾಡಿ?
ಹಲೋ.
ಓನರ್ ಎಷ್ಟಾಗಿದ್ದಾರೆ ಗಾಡಿ ಓನರ್?
ನಾನೇ ಮೊದಲನೇ ಓನರ್ ಸರ್.
ಫಸ್ಟ್ ಓನರಾ?
ಹಾಂ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಲ್ಲ?
ಇಲ್ಲ ಸರ್, ಡಾಕ್ಯುಮೆಂಟ್ಸ್ ರನ್ನಿಂಗ್ ಇಲ್ಲ. ಡಾಕ್ಯುಮೆಂಟ್ಸ್ ಅಂದರೆ ಎಫ್ ಸಿ ಮಾಡಿಸ್ಬೇಕು.
ಅದೇನು ಮಾಡಿಸ್ಕೊಡ್ತೀರಾ?
ಹಾಂ, ಅವ್ರು ಅವರೇ ಮಾಡಿಸ್ಕೊತಾರೆ ಅಂದರೆ ಅಮೌಂಟ್ ಕಡಿಮೆ ಮಾಡ್ತೀವಿ. ನಾವೇ ಮಾಡಿಸ್ಕೊಡ್ಬೇಕು ಅಂದರೆ ಮಾಡಿಸ್ಕೊಡ್ತೀವಿ.
ಹ್ಞೂ ಟೈರ್ ಕಂಡೀಷನ್ ಅಣ್ಣ?
ಏನು ಸರ್?
ಟೈರ್ ಕಂಡೀಷನ್ ಚೆನ್ನಾಗಿದೆಯಾ?
ಟೈರ್ ಫಿಫ್ಟಿ ಪರ್ಸೆಂಟ್ ಇದೆ ಸರ್.
ಎಷ್ಟು ಕೊಡುತ್ತೆ ಇದು ಮೈಲೇಜ್ ಗಾಡಿ?
ಮೈಲೇಜ್ ಇಪ್ಪತ್ತರಿಂದ ಇಪ್ಪತ್ತೆರಡು ಕೊಡುತ್ತೆ ಸರ್.
ಇಪ್ಪತ್ತರಿಂದ ಇಪ್ಪತ್ತೆರಡು ಕೊಡುತ್ತೆ.
ಹ್ಞೂ.
ಲೋನು ಯಾವುದೂ ಇಲ್ಲ ಅಲ್ಲ ಗಾಡಿ ಮೇಲೆ?
ಹಾಂ.
ಲೋನ್ ಯಾವುದೂ ಇಲ್ಲ ಅಲ್ಲ?
ಇಲ್ಲ ಇಲ್ಲ, ಲೋನ್ ಎಲ್ಲ ಇಲ್ಲ. ಎನ್ ಎನ್ ಒ ಸಿ ಎಲ್ಲ ಇದೆ, ಎಲ್ಲ ಕ್ಲಿಯರ್ ಆಗಿದೆ. ಲೋನ್ ಎಲ್ಲ ಕ್ಲಿಯರ್ ಆಗಿದೆ ತುಂಬ ವರ್ಷ.
ಸಿ ಎನ್ ಜಿ ಬರುತ್ತೆ ಇದು?
ಸಿ ಎನ್ ಜಿ, ಪೆಟ್ರೋಲ್ ಎರಡು ಇರುತ್ತೆ.
ಸಿ ಎನ್ ಜಿ ಮತ್ತು ಪೆಟ್ರೋಲ್ ಎರಡು ಬರುತ್ತೆ.
ಹಾಂ.
ಸಿ ಎನ್ ಜಿ ಎಷ್ಟು ಕೊಡುತ್ತೆ ಮೈಲೇಜು?
ಅದೇ ಸಿ ಎನ್ ಜಿಲಿ ಇಪ್ಪತ್ತೆರಡು ಕೊಡುತ್ತೆ, ಇಪ್ಪತ್ತರಿಂದ ಇಪ್ಪತ್ತೆರಡು.
ಹ್ಞೂ
ಪೆಟ್ರೋಲಲ್ಲಿ ಎಂಟರಿಂದ ಹತ್ತು ಬರುತ್ತೆ.
ಎಂಟರಿಂದ ಹತ್ತು ಕೊಡುತ್ತೆ.
ಪೆಟ್ರೋಲ್ ಸುಮ್ಮನೆ ಸ್ಪೇರ್ ಅಷ್ಟೇ ಅದು.
ಹ್ಞೂ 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 ಸಿ ಎನ್ ಜಿ ಮೇನಾಗಿ ಕೊಡುತ್ತೆ.
ಮೇನ್ ಸಿ ಎನ್ ಜಿ ಗಾಡಿ ಇದೆ.
ಹಿಂದ್ಗಡೆ ತೊಟ್ಟಿ ಎಲ್ಲ ಚೆನ್ನಾಗಿದೆಯಾ?
ಅದು ತೊಟ್ಟಿ ಎಲ್ಲ ಚೆನ್ನಾಗಿದೆ.
ಲೊಕೇಶನ್ ಗಾಡಿ ಇರೋದು ಇದು?
ಆ, ಬೆಂಗಳೂರು ಸುಂಕದಕಟ್ಟೆ.
ಬೆಂಗಳೂರು ಸುಂಕದಕಟ್ಟೆ.
ಹಾಂ.
ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ಮೂರುವರೆ ಹೇಳ್ತಿದ್ದೀನಿ.
ಮೂರುವರೆ ಹೇಳ್ತಾ ಇದ್ದೀರಾ?
ಹಾಂ.
ಫೈನಲ್ ಎಷ್ಟಕ್ಕೆ ಮಾಡ್ಕೊಡ್ತೀರಾ ಗಾಡಿ?
ಅದೇ ಅವ್ರೇನೋ ಪೇಪರ್ ಗೀಪರ್ ಎಲ್ಲ ಅವರೇ ಮಾಡಿಸ್ಕೊಂತೀವಿ ಇದೆಲ್ಲ ಎಫ್ ಸಿ ಎಲ್ಲ ಅಂದರೆ ಸ್ವಲ್ಪ ಕಡಿಮೆ ಮಾಡಿಕೊಡ್ತೀನಿ. ನಾವೇ ಮಾಡಿಸ್ಕೊಡ್ಬೇಕು ಅಂದ್ರೆ ಇನ್ನೊಂದು ಹತ್ತು ಸಾವಿರ ಕಡಿಮೆ ಮಾಡ್ಬೋದು ಅಷ್ಟೇ.
ಎಷ್ಟಾಗುತ್ತೆ ಫೈನಲ್?
ಗಾಡಿ ಫುಲ್ ಕಂಡೀಷನ್ ಇದೆ, ಗಾಡೀಲಿ ಏನು ಪ್ರಾಬ್ಲಮ್ ಇಲ್ಲ.
ಎಲ್ಲ ಅವರೇ ಮಾಡಿಸ್ಕೊಂಡ್ರೆ ಎಷ್ಟು ಕೊಡ್ತೀರಾ ಫೈನಲ್ ಗಾಡಿ?
ಒಂದು ಮೂರು ಕಾಲಿಗೆ ಬಿಟ್ಬಿಡ್ತೀನಿ.
ಮೂರು ಇಪ್ಪತ್ತೈದಾ?
ಹಾಂ, ಮೂರು ಇಪ್ಪತ್ತೈದು.
ಮೂರು ಇಪ್ಪತ್ತೈದು ಫೈನಲ್ಲು.
ಹ್ಞೂ.
ಡಾಕ್ಯುಮೆಂಟ್ಸ್ ಎಲ್ಲ ಅವರೇ ಮಾಡಿಸ್ಕೋಬೇಕು.
ಹ್ಞೂ.
ಲೊಕೇಶನ್ ಇಲ್ಲ ಅಂದ್ರೆ ಏನು?
ಸುಂಕದಕಟ್ಟೆ, ಆ, ಬೆಂಗಳೂರು ಮಾಗಡಿ ರೋಡ್.
ಎರಡು ಬ್ಯಾಂಗ್ಳೂರಲ್ಲ?
ಹ್ಞೂ, ಗಾಡಿ ಫುಲ್ ಕಂಡೀಷನ್ ಇದೆ, ಗಾಡೀಲಿ ಏನು ಪ್ರಾಬ್ಲಮ್ ಇಲ್ಲ.
ಟೈರ್ ಎಲ್ಲ ಚೆನ್ನಾಗಿದೆಯಾ?
ಟೈರ್ ಫಿಫ್ಟಿ ಪರ್ಸೆಂಟ್ ಇದೆ.
ಇಂಜಿನ್ ಎಲ್ಲ ನೀಟಾಗೈತೆ?
ಇಂಜಿನ್ ಎಲ್ಲ ಏನು ಪ್ರಾಬ್ಲಮ್ ಇಲ್ಲ, ಎಲ್ಲ ಆನ್ ಟೈಮ್ ಸರ್ವಿಸ್ ಮಾಡ್ತಿದ್ವಿ, ಎಲ್ಲ ಪರ್ಫೆಕ್ಟ್ ಆಗಿದೆ.
ಓಕೆ ಓಕೆ ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಸರಿ ಸರ್.